ಶೀಲತೆಗಳು, ಕ್ರಿಯಾಶೀಲತೆಗಳು, ನಿಮ್ಮ ಮೈಂಡ್ ಸೆಟ್ಟು ಆಕ್ಟಿವ್ ಆಗಿರಬೇಕು ಅಂತ ಹಿನ್ನೆಲೆಯಲ್ಲಿ ನಾವು ಇಂಥದ್ದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇನ್ನೊಬ್ಬ ಮತ್ತೋರ್ವ ಪ್ರತಿಭೆ ನವೀನ್ ಎನ್ ಜಿ ಅಂತ ಬರ್ತಾರೆ. ಅವ್ರ ಕಾರ್ಯನಿಮಿತ್ತ ಇನ್ನು
ಅದೇ ಮತ್ತೆ ಅದು ಗೊತ್ತಾಯ್ತು. ನೀನು ಹೇಳ್ತಿರೋದು ಹೆಂಗೆ ಅಂದರೆ
ಚಲನಚಿತ್ರ ನಟ, ನಿರ್ಮಾಪಕ, ನಿರ್ದೇಶಕ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾರೆ.
ಇಷ್ಟು ಅವರಿಗೆ ಲೋಗೋ ಬೇಕಂತೆ.
ನಮ್ಮ ಹಳೆಯ ಸಂಸ್ಥೆಯ ಹಳೆಯ ವಿದ್ಯಾರ್ಥಿ, ಜೊತೆಗೆ ನಮ್ಮ ಅಧ್ಯಾಪಕರನ್ನ ನಾನು ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇನೆ. ಇನ್ನುಳಿದಂತೆ ಎಲ್ಲ ವಿಭಾಗದ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳಿದ್ದೀರಿ, ಅವರನ್ನು ಬರಮಾಡ್ಕೊಳ್ತೇನೆ. ಜೊತೆಗೆ ನಾವು ಜೊತೆ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಜೊತೆ ಜೊತೆಯಲ್ಲಿ ಮಾಡೋಣ ಅನ್ನುವಂಥ ಒಂದು ಏನು MO ಇಲ್ಲದೇ ಅನೌಪಚಾರಿಕ ಒಡಂಬಡಿಕೆ ರಮೇಶ್ ಮಣ್ಣೆ ಸರ್ ಅವರಿಗೆ ನಮ್ಮ ವಿಭಾಗದ ಎಲ್ಲ ಪ್ರಾಧ್ಯಾಪಕರು ಮತ್ತು ರೇಡಿಯೋ ಸಿಬ್ಬಂದಿಗಳು ಇಲ್ಲಿದ್ದೀರಿ, ಅವ್ರನ್ನೂ ಕೂಡ ನಾನು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇನೆ.
ಎಲ್ಲ record ಬೇಕಾ? ಇಲ್ಲ, ಗಾಡಿ ಇಲ್ಲ ಅದು.
ಎಲ್ಲಕ್ಕಿಂತ ಹೆಚ್ಚಾಗಿ BCom ಮತ್ತು BA ವಿದ್ಯಾರ್ಥಿಗಳು ಇಲ್ಲಿದ್ದೀರಿ, ಸೈನ್ಸ್ ವಿದ್ಯಾರ್ಥಿಗಳಿದ್ದೀರಿ, ಆಸಕ್ತರು, ಆಯ್ದ ವಿದ್ಯಾರ್ಥಿಗಳನ್ನು ಇಲ್ಲಿ ಸಮಾವೇಶ ಮಾಡಿದ್ದೀರಿ. ಅವರೆಲ್ಲರನ್ನೂ ಕಾರ್ಯಕ್ರಮಕ್ಕೆ ನಾನು ಬರಮಾಡ್ಕೊಳ್ತಾ.
ಓದಲಿಕ್ಕೆ ಜೀವನದುದ್ದಕ್ಕೂ ಸಾಕಷ್ಟು ಪುಸ್ತಕಗಳನ್ನ, ಬರಹಗಳನ್ನ, ಭಾಷಣಗಳನ್ನ ಬಾಬಾ ಸಾಹೇಬರು ನಮಗೆ ಬಿಟ್ಟೋಗಿದ್ದಾರೆ. ಸಾಧ್ಯವಾಗದವರು, ಓದಲಿಕ್ಕೆ ಸಾಧ್ಯವಾಗದವರು ಈ ರೀತಿ ಕುಳಿತುಕೊಂಡು ಸೈಲೆಂಟ್ ಆಗಿ ಕೂತ್ಕೊಂಡು ಕೇಳಿಸ್ಕೊಂಡು ಅವರ ಬಗೆಗಿನ ಮಹಾನ್ ವಿಷಯವನ್ನ ತಿಳ್ಕೊಳ್ಳೋದು ಉತ್ತಮ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ.
ಪ್ರದೀಪ್, ಎಷ್ಟೇ ನಾನು ಎಷ್ಟಿದೆ ಅವರೇ.
ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಡಾಕ್ಟರೇಟ್ ಪಡೆದು ಅಂಬೇಡ್ಕರ್ ಅವರು ಭಾರತಕ್ಕೆ ಬರ್ತಾರೆ.
ನಾನು ಹೇಳಿಲ್ಲ ಎಷ್ಟು ಬೇಕು.
ಅವರಿಗೆ ಸಹಾಯ ಮಾಡಿದಂತಹ ರಾಜರ
ಹ್ಞೂ.
ಸರ್ಕಾರದಲ್ಲಿ ಒಂದು ಕೆಲಸ ಸಿಗುತ್ತೆ ಅವ್ರಿಗೆ. ಅವ್ರನ್ನ ಒಂದ್ ತಿಂಗಳು ಕೂಡ ಅವರಿಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಅವರ ಕಚೇರಿನಲ್ಲಿ ಒಬ್ಬ ಪಿವನ್ ಕೂಡ ಅವರಿಗೆ ಗೌರವ ಕೊಡೋದಿಲ್ಲ. ಅವ್ರು ಉಳ್ಕೊಳ್ಳೋದಕ್ಕೆ ಆ ಊರಿನಲ್ಲಿ ಒಂದು ರೂಮ್ ಸಿಗೋದಿಲ್ಲ. ಹೀಗಾಗಿ ನೊಂದುಕೊಳ್ತಾರೆ. ನೊಂದುಕೊಂಡಂತಹ ಅಂಬೇಡ್ಕರ್ ಮುಂಬೈಗೆ ವಾಪಸ್ ಬಂದು ಮೂಕನಾಯಕ ಪತ್ರಿಕೆಯನ್ನ ಹೊರಡಿಸ್ತಾರೆ. ಯಾಕೆ ಪತ್ರಿಕೆಗೂ ಅಂಬೇಡ್ಕರ್ಗೂ ಅವಿನಾಭಾವ ಸಂಬಂಧ ಅಂದ್ರೆ, ಅವರು ಜನರಿಗೆ ತಿಳಿಸಬೇಕಾದಂತಹ ಅಭಿವ್ಯಕ್ತಿಗಳನ್ನ ಪತ್ರಿಕೆನಲ್ಲಿ ಬೇಗ ತಲುಪಿಸ್ಬೋದು ಅನ್ನೋದು ಅವರಿಗೆ ಮನವರಿಕೆ ಆಗಿತ್ತು. ಹಾಗಾಗಿನೇ ಅವರು ಆ ಮೂಕನಾಯಕ ಪತ್ರಿಕೆಯನ್ನ ಶುರು ಮಾಡ್ತಾರೆ. ಮುಂಬೈನಲ್ಲಿ ನೊಂದಂತಹ ಬಡವರಿಗೆ, ಜನರಿಗೆ ಒಂದು PES, people education institute ಅನ್ನು ಶುರು ಮಾಡ್ತಾರೆ.
ಪತ್ರಿಕೆಗೆ VN Bhatkar ಅನ್ನೋರನ್ನ ಸಂಪಾದಕರನ್ನಾಗಿ ನೇಮಕ ಮಾಡ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ಪತ್ರಿಕೆಗಳಲ್ಲಿ ಸಾಕಷ್ಟು ಸಂಪಾದಕೀಯಗಳನ್ನು ಬರೀತಾರೆ, ಲೇಖನಗಳನ್ನು ಕೂಡ ಬರೀತಾರೆ. ಅದೇ ವರ್ಷ ಅಂದ್ರೆ 1920 ಜನವರಿ 30ನೇ ತಾರೀಕು ಮೂಕನಾಯಕ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಅವರು ಜುಲೈ ತಿಂಗಳಿನಲ್ಲಿ ಮತ್ತೆ ಇಂಗ್ಲೆಂಡ್ಗೆ ತೆರಳುತ್ತಾರೆ. ಅಂದ್ರೆ ಪತ್ರಿಕೆ ಆರಂಭ ಆಗಿ 6 ತಿಂಗಳು ಮಾತ್ರ ಅವರು ಭಾರತದಲ್ಲಿ ಇರ್ತಾರೆ. ಅವರು ಇಂಗ್ಲೆಂಡ್ಗೆ ತೆರಳಿದ ಮೇಲೆ ಇಲ್ಲಿ ಪತ್ರಿಕೆಯನ್ನ ಯಾರು ನೋಡ್ಕೊಬೇಕಾಗಿತ್ತು, ಭಾಟ್ಕರ್ ಮತ್ತೆ ಇತರರು ನೋಡ್ಕೊಬೇಕಾಗಿತ್ತು. ಅವ್ರ ಕೈಲಿ ಸ್ವಲ್ಪ ಕಷ್ಟ ಆಗುತ್ತೆ ಪತ್ರಿಕೆಯನ್ನ ನಡೆಸಕ್ಕೆ. ಅವರು ಇಂಗ್ಲೆಂಡಿಂದನೇ ಅಂಬೇಡ್ಕರ್ ಅವರು ಸಾಕಷ್ಟು ಸಲಹೆಗಳನ್ನ, ಸೂಚನೆಗಳನ್ನ ಕೊಟ್ಟು ಹಾಗೂ ಹೀಗೂ ಮಾಡಿ 3 ವರ್ಷಗಳ ಕಾಲ ಪತ್ರಿಕೆ ನಡೆಯುತ್ತೆ. 1923ರಲ್ಲಿ ಮೂಕನಾಯಕ ಪತ್ರಿಕೆ ಆರ್ಥಿಕ ಮುಗ್ಗಟ್ಟಿನಿಂದಾಗಿ ನಿಂತೋಗುತ್ತೆ. ಆಗ ಅಂಬೇಡ್ಕರ್ ಬಹಳ ನೋವನ್ನ ಅನುಭವಿಸ್ತಾರೆ. ಇಂಗ್ಲೆಂಡ್ನಲ್ಲಿದ್ರೂ ಕೂಡ ಭಾರತದಲ್ಲಿ ಒಂದು ಪತ್ರಿಕೆ, ನನ್ನ ಜನರಿಗಾಗಿ ಬೇಕಾಗಿದ್ದಂತ ಒಂದು ಪತ್ರಿಕೆ ನಿಂತೋಯ್ತಲ್ಲ ಅಂತೇಳಿ ಬಹಳ ಮನಸ್ಸಿಗೆ ನೋವು ಮಾಡ್ಕೊತಾರೆ. ಆದ್ರೆ ಅವರು ಆ ಪ್ರಯತ್ನ ಏನು, ಆ ಪತ್ರಿಕೋದ್ಯಮದ ಪ್ರಯತ್ನವನ್ನ ಕೈ ಬಿಡಲ್ಲ ಅವರು. 1924ರಲ್ಲಿ ಅವರು ಇಂಗ್ಲೆಂಡಿಂದ ಭಾರತಕ್ಕೆ ಬರ್ತಾರೆ ಉನ್ನತ ವ್ಯಾಸಂಗ ಮಾಡಿಕೊಂಡು. ಆಗ ಅವರು ಈ ನಮ್ಮ ಜನಗಳನ್ನೆಲ್ಲ ಒಂದು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅಂತೇಳಿ ಒಂದು ಧ್ಯೇಯದ ಮೂಲಕ ಅವರು ಬಹಿಷ್ಕೃತ ಹಿತಕಾರಿಣಿ ಸಭೆಯನ್ನ ಆರಂಭ ಮಾಡ್ತಾರೆ. ಸಭೆಯನ್ನ ಆರಂಭ ಮಾಡಿದ್ಮೇಲೆ ಅದರ ಅಧ್ಯಕ್ಷರನ್ನು ಕೂಡ ಅವ್ರನ್ನೇ ಆಯ್ಕೆ ಮಾಡ್ತಾರೆ. ಅವರು ಒಂದು ಪತ್ರಿಕೆಯನ್ನ ಆರಂಭ ಮಾಡಬೇಕು, ಆ ಮೂಲಕ ನನ್ನ ಜನಗಳನ್ನ ಮತ್ತೆ ಮುಟ್ಬೇಕು ಅಂತ ಹೇಳಿ ಅವಾಗ ಎಲ್ಲರಲ್ಲೂ ಒಂದು ಮನವಿಯನ್ನು ಮಾಡ್ಕೊತಾರೆ. ಒಂದು ಪತ್ರಿಕೆಯನ್ನ ಆರಂಭ ಮಾಡಬೇಕು, ನಿಮ್ಮೆಲ್ಲರ ಸಹಾಯ ಬೇಕು, ಅದಕ್ಕೆ ಆರ್ಥಿಕ ಸಹಾಯ ಬೇಕು. ಎಲ್ಲರೂ ಕೂಡ ಅವತ್ತಿಗೆ 20,000 ರೂಪಾಯಿಗಳನ್ನ ಕಲೆಕ್ಟ್ ಮಾಡಿ ಕೊಡ್ತಾರೆ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು 1927ರಲ್ಲಿ ಬಹಿಷ್ಕೃತ ಭಾರತ ಅಂತೇಳಿ ಪತ್ರಿಕೆಯನ್ನ ಆರಂಭ ಮಾಡ್ತಾರೆ.
ಈ ಬಹಿಷ್ಕೃತ ಭಾರತ ಪತ್ರಿಕೆಯನ್ನ ಆರಂಭ ಮಾಡಿ ಅದನ್ನ ಎಲ್ಲ ರಾಜ್ಯಗಳಿಗೂ ಮುಟ್ಟಿಸ್ಬೇಕು ಅಂತ ಹೇಳಿ ಒಂದು ಪ್ರಯತ್ನನೂ ಕೂಡ ಅಂಬೇಡ್ಕರ್ ಅವರು ಮಾಡ್ತಾರೆ. ಅದರಲ್ಲಿ ಯಶಸ್ವಿನೂ ಕೂಡ ಅವರು ಆಗ್ತಾರೆ. ನಿಮ್ಗೀಗ ಎಲ್ಲರಿಗೂ ಒಂದು ಪ್ರಶ್ನೆ ಬರ್ಬೋದು, ಅಂಬೇಡ್ಕರ್ ಪತ್ರಿಕೋದ್ಯಮಕ್ಕೆ ಬರೋದಕ್ಕಿಂತ ಮೊದಲು, ಅಂಬೇಡ್ಕರ್ ಪತ್ರಿಕೆಗಳನ್ನ ಆರಂಭ ಮಾಡೋಕ್ಕಿಂತ ಮೊದಲು ಈ ದಲಿತರಿಗೆ ಸಂಬಂಧಪಟ್ಟ ಪತ್ರಿಕೆಗಳು ಯಾವುದು ಇರ್ಲಿಲ್ವಾ, ಅಥವಾ ದಮನಿತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಪತ್ರಿಕೆಗಳು ಯಾವು ಇರ್ಲಿಲ್ವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಅಂಬೇಡ್ಕರ್ ಅವರು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಬರೋದಕ್ಕಿಂತ ಮೊದಲು ಕೂಡ ಒಂದು 4-5 ಪತ್ರಿಕೆಗಳು ಆರಂಭ ಆಗಿದ್ವು, ಆರಂಭ ಆಗಿ ನಿಂತು ಕೂಡ ಹೋಗಿದ್ವು. ಅದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಜ್ಯೋತಿಬಾ ಫೂಲೆ ಅವರು ದೀನಬಂಧು ಅಂತ ಒಂದು ಪತ್ರಿಕೆಯನ್ನ ಆರಂಭ ಮಾಡ್ತಾರೆ. ಆ ಪತ್ರಿಕೆಯಲ್ಲಿ ಅವರು ಅಸ್ಪೃಶ್ಯತೆ ಬಗ್ಗೆ, ಆ ಸಾಮಾಜಿಕ ಅನಿಷ್ಟತೆಗಳ ಬಗ್ಗೆ ಸಾಕಷ್ಟು ಲೇಖನಗಳನ್ನ, ವರದಿಗಳನ್ನ ಜ್ಯೋತಿಬಾ ಫೂಲೆ ಅವರು ತಮ್ಮ ಪತ್ರಿಕೆಯ ಮೂಲಕ ಪ್ರಚಾರ ಮಾಡ್ತಾ ಇರ್ತಾರೆ. ಆ ಪತ್ರಿಕೆಯಲ್ಲಿ ಅವತ್ತಿಗೆ ಶಿವರಾಮ್ ಜಾನಪ್ ಕಾಂಬ್ಳೆ ಅಂತ ಒಬ್ಬ ದಲಿತ ಪತ್ರಕರ್ತ, ಅವರನ್ನ ನಾವು ಭಾರತದ ಮೊದಲ ದಲಿತ ಪತ್ರಕರ್ತ ಅಂತೇಳಿ ಇವತ್ತಿಗೂ ಕೂಡ ಗುರುತಿಸ್ತೇವೆ. ಅವರು ದೀನಬಂಧು ಪತ್ರಿಕೆಯಲ್ಲಿ ಸಾಕಷ್ಟು ಲೇಖನಗಳನ್ನ, ಸಂಪಾದಕೀಯಗಳನ್ನ ಬರೀತಾರೆ. ಆ ಪತ್ರಿಕೆ ಕೂಡ ಆರ್ಥಿಕ ಮುಗ್ಗಟ್ಟಿನಿಂದ ಮತ್ತೆ ಪ್ರಸರಣದ ಕೊರತೆಯಿಂದ, ನಾನು ಮೊದಲೇ ಹೇಳಿದೆ, ಅಂದಿನ ಕಾಲಘಟ್ಟದಲ್ಲಿ ಸಾಕ್ಷರತೆ ಕಡಿಮೆ ಇತ್ತು, ಅಕ್ಷರ ಓದುವವರ ಸಂಖ್ಯೆ ಕಡಿಮೆ ಇತ್ತು. ಅದೇ ತರ ಯಾರು ಆ ಪತ್ರಿಕೆಯನ್ನು ಓದಬೇಕಾಗಿತ್ತು ಅವರ ಆರ್ಥಿಕ ಪರಿಸ್ಥಿತಿ ಒಂದು ಪತ್ರಿಕೆಯನ್ನು ಕೊಂಡುಕೊಳ್ಳುವಷ್ಟು ಇರಲಿಲ್ಲ.